ನಮ್ಮ ಅಕ್ಕ ಮಹಾದೇವಿಗೆ ಆಸೆಯ ಲವಲೇಶವೂ ಇರಲಿಲ್ಲ ಅನ್ನುವಂಥದ್ದು. ಅವಳಿಗೆ ಒಂದೇ ಒಂದು ಆಸೆ, ಚನ್ನಮಲ್ಲಿಕಾರ್ಜುನನ್ನ ಕಾಣಬೇಕು, ಚನ್ನಮಲ್ಲಿಕಾರ್ಜುನನನ್ನ ಕೂಡಬೇಕು, ಇದು ಒಂದೇ ಆಸೆ. ಅವಳಿಗೆ ಎಂತಹದ್ದು ಒಲದು ಬಂದಿತ್ರಿ? ಅರಮನಿನೇ ಒಲದು ಬಂದಿತ್ತು, ಅರಸ ಒಲದು ಬಂದಿದ್ದ. ಅರಮನೆಯ ರಾಣಿ ಆಗಬೇಕು ಅಂತ ಬೇಡಿಕೆ ಬಂತು, ಅರಸನ ಅರ್ಧಾಂಗಿ ಆಗಬೇಕು ಅಂತ ಬೇಡಿಕೆ ಬಂತು. ಆ ಬೇಡಿಕೆಯನ್ನ ತಿರಸ್ಕಾರ ಮಾಡಿದ್ಲು. ಎಷ್ಟರ ಮೆಟ್ಟಿಗೆ ತಿರಸ್ಕಾರ ಮಾಡಿದ್ಲು ಅಂತಂದ್ರ ಅದಕ್ಕೆ ಸ್ವಲ್ಪ ಕಿಮ್ಮತ್ತು ಕೊಡ್ಲೇ ಇಲ್ಲ ಆಕಿ. ಒಂದು ಸ್ವಲ್ಪ ಎಲ್ಲರೂ ಒಂದು ಕಿಮ್ಮತ್ತು ಕೊಡ್ಬೇಕಲ್ಲ, ಎಷ್ಟೂ ಕೊಡ್ಲಿಲ್ಲ. ಅರಸನಿಗೂ ಕಿಮ್ಮತ್ತಿಲ್ಲ, ಅರಮನಿಗೂ ಕಿಮ್ಮತ್ತಿಲ್ಲ. ಯಾಕೆ? ಒಳಗ ಆಸೆ ಇಲ್ಲ. ಆಸೆ ಇಲ್ಲದೆ ಇರೋದ್ರಿಂದ ತಿರಸ್ಕಾರ ಮಾಡಿದ್ಲು. ಅರಸರಿಗೆ ಒಂದಿಷ್ಟು ತಾಕತ್ತಿರ್ತಿತ್ತು, ಅಧಿಕಾರ ಇರ್ತಿತ್ತು. ದಬ್ಬಾಳಿಕೆ ಮಾಡಿ ಅಕ್ಕನನ್ನ ಅರಮನೆಗೆ ಬರಮಾಡಿಕೊಂಡ್ರೆ ಅರಸನಿಗೆ ಏನು ಬುದ್ಧಿಗಲಿಸಬೇಕು ಅದನ್ನು ಬುದ್ಧಿಗಲಿಸಿದ್ಲು. ಉಟ್ಟ ಸೀರೆಯನ್ನ ಕಳೆಯುವ ಪ್ರಸಂಗ, ಆ ಸೀರೆಯನ್ನ ಹಿಡಿದು ಜಗ್ಗತಿರ್ಬೇಕಾದ್ರೆ ಸೀರೆ ಮ್ಯಾಲಿನೂ ಆಸೆ ಇಲ್ಲ ಆಕಿಗೆ. ಅರಸನ್ನ ಬಿಡ್ರಿ, ಅರಮನೆ ಬಿಡ್ರಿ, ಸೀರೆ ಮೇಲೆ ಸಹಿತ ಮೋಹ ಇಲ್ಲ. ಆಯ್ತು ತಗೋ ಇದನ್ನು. ಆ ಸೀರೆಯನ್ನ ಬಿಟ್ಟು ಅರಮನೆಯನ್ನ ದಾಟಿ ಹೊರಗೆ ಬಂದ ಕೂಡಲೇ ಹಡದವ್ರ ಕಳ್ಳು ಎಲ್ಲಿ ಬಿಡ್ತದೆ? ತಂದೆ ತಾಯಿ ಇಬ್ಬರು ಬೆನ್ನ ಹತ್ಯಾರ. ಉಟ್ಕೋ ಉಟ್ಕೋ ಉಟ್ಕೋ, ಸಾಕು, ಭಗವಂತ ಕೊಟ್ಟ ಕೂದಲುಗಳಿದ್ದಾವೆ ಮರ್ಯಾದೆ ಮುಚ್ಚಲಿಕ್ಕೆ ಅಂತ ಹೇಳಿ ಬಹಳ ಕಿಮ್ಮತ್ತಿನ ಕೂದಲವು. ಅವು ಪಾದದ ತನಕ ಬೀಳುವಷ್ಟು ಉದ್ದಿರ್ತಿದ್ವು. ಆಗ ಕೂದಲದ ಸೌಂದರ್ಯನೇ ಸೌಂದರ್ಯ. ಅದು ಎಷ್ಟು ದಪ್ಪ ಇರ್ತದ, ಎಷ್ಟು ಉದ್ದಿರ್ತೈತಿ ಕೂದಲ ಜಡಿ, ಅಷ್ಟು ಕಿಮ್ಮತ್ತು. ಈಗ ಅವು ಹೆಂಗಾಗ್ಯಾವಂತ ನಾನು ಹೇಳಬೇಕಾಗಿಲ್ಲ, ನೀವು ಬಹಳ ನೋಡಿದವ್ರು ಅವನ್ನ. ಮುಂದೊಂದಿಷ್ಟು ಬಿಟ್ಲು, ಹಿಂದೊಂದಿಷ್ಟು ಬಿಟ್ಲು, ಅರಮನೆಯನ್ನ ಬಿಟ್ಟು ಊರನ್ನ ಬಿಟ್ಟು ಹೋಗುವ ತೀರ್ಮಾನವನ್ನ ಮಾಡಿದಾಗ ತಂದೆ ತಾಯಿ ಕೇಳ್ತಾರಮ್ಮ, ಎಲ್ಲಿಗೆ ಹೊರಟಿ? ಚನ್ನಮಲ್ಲಿಕಾರ್ಜುನನ ಹತ್ರ. ಚನ್ನಮಲ್ಲಿಕಾರ್ಜುನನ ಹತ್ರ ಹೋಗುತ್ತೇನೆ. ಇಷ್ಟಂದು ಕೂಡ್ಲೇನೆ ಸಹಜ ಹಡದ ಕಳ್ಳು, ನಿನ್ನ ಊಟ ಎಲ್ಲಿ, ನಿನ್ನ ನೀರೆಲ್ಲಿ, ನೀ ನೀರು ಕುಡಿಯೋದೆಲ್ಲಿ, ನೀ ಮಲಗೋದೆಲ್ಲಿ, ನಿನ್ನನ್ನು ಕಾಯೋರು ಯಾರು, ರಕ್ಷಣೆ ಮಾಡೋರು ಯಾರು? ಎಂತಹ ಭಾವ ಅಕ್ಕ ಮಹಾದೇವಿ. ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ನೀನೆನಗುಂಟು. ಹಸಿವಾದ್ರೆ ಹೆಂಗೆ ಮಾಡ್ತಿದ್ದಿ, ಹಿಂಗೆ ಹೊಂಟು ಬಿಟ್ಟಿಲ್ಲ ಎಲ್ಲ ಬಿಟ್ಟುಕೊಟ್ಟು ಅಂತ ಕೇಳಿದಾಗ ಭಿಕ್ಷಾ ಬೇಡ್ತೀನಿ, ಊಟ ಮಾಡ್ತೀನಿ. ಯಾವಾಗ ಹಸಿವೆ ಆಗ್ತದೆ ಯಾರದ್ರ ಮನೆಗೆ ಹೋಗಿ ಭಿಕ್ಷಾಂದೇಹಿ ಅಂತೀನಿ, ಊಟಕ್ಕೆ ಕೊಡ್ತಾರೆ. ನೀರೆಲ್ಲಿ ಕುಡಿತಿ? ಕೆರೆಹಳ್ಳ ಬಾವಿಗಳುಂಟು. ಎಲ್ಲಿ ಮಲಗುತ್ತಿದಿ? ಇಲ್ಲಿ ಸ್ವಲ್ಪ ಚಿಂತಕರು ಅಕ್ಕ ಮಹಾದೇವಿ ವಚನಗಳ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಶಯನಕ್ಕೆ ದೇಗುಲಗಳು ಉಂಟು ಅಂತ ಹೇಳ್ಬೋದಾಗಿತ್ತು. ಬಹಳ ಎತ್ತರದ ಮಟ್ಟದವಳು ಅಕ್ಕ ಮಹಾದೇವಿ. ಶಯನಕ್ಕೆ ದೇವಸ್ಥಾನಗಳು, ಮಲಗಾಕ ಗುಡಿ ಅದಾವಂತ ಅಷ್ಟೇ ಹೇಳಲಿಲ್ಲ, ಶಯನಕ್ಕೆ ಹಾಳು ದೇಗುಲಗಳು ಉಂಟು ಅಂದ್ಲಕ್ಕಿ. ಆ ಹಾಳು ಅನ್ನುವಂಥ ಶಬ್ದನೇ ಇಲ್ಲಿ ಬಹಳ ಮಹತ್ವದ್ದು. ನಾವು ನೀವು ಗುಡಿ ಹುಡುಕೋದು ಚಲೋ ಗುಡಿ ಹುಡುಕ್ತೀವಿ, ಮಸ್ತಿರು ಗುಡಿ ಹುಡುಕ್ತೀವಿ, ಆದ್ರೆ ಅಕ್ಕ ಹುಡುಕಿದ್ದು ಮಾತ್ರ ಪೂರ್ಣ ಪ್ರಮಾಣ ಹಾಳು ಬಿದ್ದ ಗುಡಿ. ಯಾಕ? ಬಹುಶಃ ನನಗನ್ಸುತ್ತ ಚಲೋ ಗುಡಿಯಾಗ ಕೆಲವು ಸಾರಿ ಉಡಾಳ್ರು ಕುಂತಿರ್ತಾರೆ, ಹೌದಾ? ಹೆಚ್ಚಾಗಿ ಊರಿಗೆ ಮಿಕ್ಕಿದವ್ರು ಅಲ್ಲಿ ಬಂದು ಕುಂತಿರ್ತಾರೆ. ಯಾರೂ ಇಲ್ಲದ ಗುಡಿ ಯಾವುದು? ಹಾಳು ದೇಗುಲಗಳುಂಟು. ಹಾಳು ಬಿದ್ದು ಗುಡಿ ಇರ್ತಾವಲ್ಲ, ಆ ಗುಡಿಯಾಗ ಹೋಗಿ ಮಲ್ಕೊಂತೀನಿ, ಅಲ್ಲಿ ಯಾರ ಕಿರಿಕಿರಿನೂ ಇರೋದಿಲ್ಲ. ಆ ಹಾಳು ಗುಡಿಯಾಗ ನಿನ್ನ ಕಾಪಾಡೋರು ಯಾರು ಅಂತ ಕೇಳಿದ್ರೆ ಆತ್ಮಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ಉಂಟು. ಎಂತಹ ನಿರ್ಧಾರ! ಅದಾನ ಅವನು ಕಾಪಾಡ್ತಾನೆ, ಯಾಕೆ ವಿಚಾರ ಮಾಡೋದು? ನಮ್ಮ ಹಳ್ಳಿ ಜನ ಮಾತಾಡ್ತಿರ್ತಾರೆ ನೋಡ್ರು, ಹುಟ್ಟಿದ ದೇವರು ಹುಲ್ಲು ಮೇಯಿಸ್ತಾನನ್ರಿ ಅಂತ ಒಂದು ಮಾತು ಅಂತಿರ್ತಾರಲ್ಲ. ಯಾವಾಗ ಭಿಕ್ಷಾ ಬೇಡಿ ಊಟ ಮಾಡ್ತೀನಿ ಅಂತ ಈ ಕೆಂದ್ಲಲ್ಲ, ಅವ್ರ ಅಷ್ಟಕ್ಕ ಹ್ಞೂ ಹೋಗಂದ್ರೆ ಏನು? ನೀನು ಭಿಕ್ಷಕ್ಕೆ ಹೋದಾಗ ನೀಡದೆ ಇದ್ರೆ ಏನ್ ಮಾಡ್ತಿದ್ದಿ?
ಯಾರೂ ನೀಡಲೇ ಇಲ್ಲ ಅಂತಂದ್ರೆ ಏನ್ ಮಾಡ್ತಿ? ಎಲ್ಲರೂ ನೀಡೋರದಾರೇನು? ಇಷ್ಟಂದು ಕೂಡ್ಲೇನೆ ಮುಂದುವರೆದು ಎಷ್ಟು ಗಟ್ಟಿತನದ ಮಾತನ್ನು ಹೇಳ್ತಾಳಂದ್ರ, ಮನೆ ಮನೆ ತಪ್ಪದೆ ಕೈವಡ್ಡಿ ಬೇಡುವಂತೆ ಮಾಡಯ್ಯ. ಇಲ್ಲಿ ಅಕ್ಕ ಮಹಾದೇವಿಯ ಗಟ್ಟಿತನ ಗೊತ್ತಾಗ್ತದೆ. ಆ ಮೊದಲನೇ ವಚನನ ಯಾರಾದರೂ ಹೇಳ್ಬೋದು, ಆದ್ರೆ ಈಗ ಹೇಳುವ ವಚನ ಐತಲ್ಲ, ಇದನ್ನು ಹೇಳೋದು ಬಹಳ ಕಷ್ಟ. ಇದು ಮತ್ತೊಂದು ವಚನ. ಮನೆ ಮನೆ ತಪ್ಪದೆ ಕೈವಡ್ಡಿ ಬೇಡುವಂತೆ ಮಾಡಯ್ಯ. ಬರೇ ಮನೆ ಅಂತ ಹೇಳಲಿಲ್ಲ ಅಕ್ಕ ಮಹಾದೇವಿ, ಮನೆ ಮನೆ ಅಂತಾಳ. ಮನೆ ಮನೆ ಅಂದ್ರೆ ಒಂದು ಮನೆ ಅಲ್ಲ, ಹಂಗ ಸುಮ್ಮನೆ ಬೇಡ್ಕೊಂತ ಬೇಡ್ಕೊಂತ ಹೋಗುದು, ಈ ಮನೆ ದಾಟಿ ಆ ಮನೆ, ಆ ಮನೆ ದಾಟಿ ಇನ್ನೊಂದು ಮನೆ. ಮನೆ ಮನೆ ತಪ್ಪದೆ ಕೈವಡ್ಡಿ ಬೇಡುವಂತೆ ಮಾಡಯ್ಯ. ಒಬ್ಬರಾದ್ರೂ ಬೇಡ್ಕೊಂಡಿವ ಈ ರೀತಿ ಭೂಮಿ ಮೇಲೆ ಅಕ್ಕ ಮಹಾದೇವಿಯನ್ನ ಬಿಟ್ಟು ನಾವು ಭಿಕ್ಷುಕರಾಗುವಂಗೆ ಮಾಡಪ್ಪ ಪರಮಾತ್ಮ ಅಂತ ನಮ್ಮನ್ನೆಲ್ಲರೂ ಬೇಡ್ಕೊಂಡಿವೆ ನಾವು. ಇಷ್ಟು ಜನ ಕುಂತಿರಲ್ಲ ನೀವು, ಕರೆ ಒಬ್ಬರ ಕರೆ ಹೇಳ್ರಿ, ಗುಡಿಯಾಗ ಹೋಗಿ ಗಂಟೆ ಹೊಡೆದು ದೇವ್ರ ನೀ ಆರಾಮಿರಪ್ಪ ಅಂತ ಒಬ್ಬರ ಅಂದಿರ ಅವಂಗ? ಇಲ್ಲ. ಆಹಾ. ನೀ ಆರಾಮಿರು ಅಂದೇ ಇಲ್ಲ ಯಾರು, ನನಗೇನೂ ಬೇಡ ಅಂತ ಯಾರು ಅಂದೇ ಇಲ್ಲ. ನಮ್ಮ ಬೇಡಿಕೆ ಬಹಳ ವಿಚಿತ್ರವಾಗಿರುವಂತಹ ಬೇಡಿಕೆಗಳು. ಬಹಳ ವರ್ಷ ತಪಸ್ಸು ಮಾಡಿದ ಒಬ್ಬ, ಕಣ್ಣು ಕಾಣ್ತಿದ್ದಿಲ್ಲ, ಕುರುಡ. ಬಹಳ ವರ್ಷ ತಪಸ್ಸು ಮಾಡಿರ್ತಕ್ಕಂತಹ ಕುರುಡ ತಪಸ್ಸು ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ ಇಪ್ಪತ್ತು ವರ್ಷದಾಗ ತಪಸ್ಸು ಪ್ರಾರಂಭ ಮಾಡ್ಯಾನ. ಎಂಬತ್ತು ವರ್ಷದ ನಂತರ ಬಂದಾನವ ದೇವ್ರು. ಎಂಬತ್ತು ವರ್ಷದ ನಂತರ ಬಂದಾನ. ಏನಪ್ಪಾ ಏನು ಬೇಕು, ಏನಪ್ಪಾ ಏನು ಬೇಕು ಅಂದ ಕೂಡ್ಲೇನೆ ಅವ ಅಂದ, ದೇವರು ಲಿಸ್ಟ್ ಮಾಡಿದ್ರೆ ಅವಕಾಶ ಇಲ್ಲ, ಒಂದ ವರ ಕೊಡಾಕ್ ಬಂದೀನಿ ನಾನು, ಒಂದೇ ಒಂದು ವರ ಕೊಡಾಕ್ ಬಂದೀನಿ, ಒಂದ ಕೇಳ್ಬೇಕು ನೀನು ಅಂದ. ಅವ ಎಷ್ಟು ಶಾನೆ ಇದ್ದಾನ್ರಿ ಕೊಡಾಕ್ ಬಂದವ, ಅವ್ರಪ್ಪನಂಗದಾರ ಇವ್ರು ಶಾನ್ಯರು. ಇವ ಅಂದ, ಆಯ್ತಪ್ಪ ಒಂದೇ ವರ ಕೇಳ್ತೀನಿ ನಾನು, ಏನು ಹೆಚ್ಚಿಂದ ಕೇಳೋದಿಲ್ಲ ಅಂತ ಹೇಳಿ. ಎಂಬತ್ತು ವರ್ಷ ದಾಟೈತಿ, ಕಣ್ಣು ಕಾಣೋದಿಲ್ಲ ಅಂತ ನಿಮಗೆ ಮೊದಲ ಹೇಳೀನಿ ನಾನು. ಏನು ವರ ಕೇಳ್ಬೇಕವ? ನನ್ನ ಮಗ ಬಂಗಾರ ತೊಟ್ಟಲ್ದಾಗ ಆಡೋದನ್ನ ನಾನು ಕಣ್ಮುಟ್ಟ ನೋಡ್ಬೇಕು ನೋಡ್ರಿ ಅಂದಿವ. ಸ್ವಲ್ಪ ವಿಚಾರ ಮಾಡಿದ್ರಾಗ ಎಷ್ಟು ಕೆಲಸದವು. ಒಂದೇ ವರ ಇದು, ನನ್ನ ಮಗ ಬಂಗಾರ ತೊಟ್ಟಲ್ದಾಗ ಆಡೋದನ್ನು ನಾನು ಕಣ್ಮುಟ್ಟ ನೋಡಬೇಕು ಅಂದ್ರೆ ಎಂಬತ್ತು ವರ್ಷ ಹೋಗಿ ಎಷ್ಟಾಗ್ಬೇಕ್ರಿ? ಇಪ್ಪತ್ತು ವರ್ಷದ ಎಡಬಲದೊಳಗೆ ಬರ್ಬೇಕಿವ. ನಂಬರ್ ಒಂದು, ಒಂದನೇದು ವಯಸ್ಸು ಬರಬೇಕು, ಎರಡನೇದ್ದು ಮದುವೆನೂ ಆಗಬೇಕು, ಮೂರನೇದ್ದು ಮತ್ತು ಗಂಡ ಹುಟ್ಟಬೇಕು, ನಾಲ್ಕನೇದ್ದು ಅದನ್ನು ಬಂಗಾರ ತೊಟ್ಟಲ್ದಾಗ ಹಾಕಬೇಕು, ಐದನೇದ್ದು ಯಾವುದಂದ್ರೆ ಅದನ್ನ ಇವ ನೋಡ್ಬೇಕಂದ್ರೆ ಕಣ್ಣು ಕಾಣಬೇಕು. ಆಬಾ ಬಾಬಾ ಅಂದವ, ಕೊಡಾಕ್ ಬಂದವ. ನಮ್ಮ ಲಿಸ್ಟ್ ಭಾಳ ಚಂದ ಇರ್ತೈತಿ.
ನನ್ನ ಮಗ ಬಂಗಾರ ತೊಟ್ಟಲ್ದಾಗ ಆಡುದನ್ನ ನಾನು ನೋಡ್ಬೇಕು ಅಂತಂದ. ಎಲ್ಲರೂ ಹಿಂಗ ಇರ್ತಾರಂತಲ್ಲ. ಇನ್ನೊಬ್ಬ ತಪಸ್ಸಿ ಕುಂತಿದ್ದ, ಅವನಿಗೆ ದೇವ್ರ ಭೇಟಿ ಆದ. ಬಹಳ ಅವಸರ ಐತ್ ನನಗ, ದೌಡು ಒಂದು ವರ ಕೇಳು ನೀನು ಅಂದವ. ನನಗ ಆನೆ ಕೊಡು ಅಂದವ. ನನಗೊಂದು ಆನೆ ಕೊಡು ಸಾಕು. ಅದನ್ನೇನು ಮಾಡ್ತೀಯೋ ಅದನ್ನು ಜೋಪಾನ ಮಾಡಕ್ ಬಹಳ ಕಷ್ಟ ಐತಿ. ಏನ ಅದನ್ನು ಕೇಳಿಲ್ರಿ, ನಿಮ್ಗೆ ಅವಸರ ಐತೆ ಅಂದ್ರಿ. ಅವಸರದಾಗ ನಾನೊಂದು ಎಮರ್ಜೆನ್ಸಿ ಒಳಗೆ ನಾ ಕೇಳಿದೆ, ಶಾರ್ಟ್ ಫಾರ್ಮ್ನೊಳಗೆ ಕೇಳಿದೆ. ಏನದು? ಇವ ಹೇಳ್ತಾನ, ಆನೆ ಅಂತಂದ್ರ ಆ ಅಂದ್ರೆ ಆರೋಗ್ಯ, ನೇ ಅಂದ್ರೆ ನೆಮ್ಮದಿ, ಇವು ಎರಡ ಕೊಡಪ್ಪ ಪರಮಾತ್ಮ, ನನಗೆ ಏನೂ ಬೇಡ ಅಂತೇಳಿ ಶಾರ್ಟ್ ಫಾರ್ಮ್ನೊಳಗೆ ಆನೆ ಅಂತ ಕೇಳಿದೀನಿ ನಾನು ಅಂತ ಹೇಳ್ತಾನ. ನಾವು ಜೀವನದೊಳಗೆ ದೊಡ್ಡದೊಂದು ಲಿಸ್ಟ್ ಇಟ್ಕೊಂಡು ಹೋಗುವಂಗಿಲ್ಲ. ದುಃಖವನ್ನ ಯಾರೂ ದೇವ್ರ ಹತ್ರ ಕೇಳುವಷ್ಟು ಧೈರ್ಯ ಮಾಡೋದಿಲ್ಲ. ಎಲ್ಲಿ ಅದನ್ನ ಕೊಟ್ಟಗಿಟ್ಟಾನೋ ಅನ್ನುವಂಥ ಭಯ ನಮಗ. ಆದ್ರೆ ಭಾರಿ ಧೈರ್ಯ ಇರುವುದು ಯಾರಿಗೆ ಅಂದ್ರೆ ಅಕ್ಕ ಮಹಾದೇವಿಗೆ. ಮನೆ ಮನೆ ತಪ್ಪದೆ ಕೈವಡ್ಡಿ ಬೇಡುವಂತೆ ಮಾಡಯ್ಯ. ನಾನು ಮನೆ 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 ಭಿಕ್ಷಕ್ಕೆ ಹೋಗುವಂಗ ಆಗ್ಬೇಕು, ಅಂತಹ ವರವನ್ನ ನನಗೆ ಕೊಡು. ಆದ್ರ ಮುಂದುವರೆದು ಏನಂತಾಳಂದ್ರ, ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ. ಇದು ಎಷ್ಟು ಮಹತ್ವದ್ದು. ನಾ ಎಲ್ಲ ಮನೆ ಭಿಕ್ಷಕ್ಕೆ ಹೋಗಿಲ್ಲ, ಯಾರ ಮನಾಗೂ ನನಗೆ ಭಿಕ್ಷಾ ಕೊಡಬಾರ್ದು, ಹಂಗ ಮಾಡಿಬಿಡು. ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ. ಅಂತೂ ಮಿಕ್ಕಿ ಕರುಣೆ ಬಂದು ಪಾಪ ಅಂಥೇಳಿ ಯಾರಾದರೂ ಕನಿಕರ ಬಂದು ನೀಡಿದ್ರೆ ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ. ಅವರಿಗೆ ಕನಿಕರ ಬಂದು ಏನಾದರೂ ನೀಡಿದ್ರು ಅಂತಂದ್ರೆ ನಾನು ಎತ್ತಿಕೊಳ್ಳೋಕ್ಕಿಂತ ಮೊದಲು ಅದನ್ನ ನೆಲಕ್ಕೆ ಬಿದ್ದು ಬಿಡ್ಬೇಕು, ನನ್ನ ಕೈಯಾಗ ಬೀಳೋಕ್ಕಿಂತ ಮೊದಲು ನೆಲಕ್ಕೆ ಬಿದ್ದು ಬಿಡ್ಬೇಕು. ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ. ನೆಲಕ್ಕೆ ಬಿದ್ದೊಡೆ ಹೊಟ್ಟೆ ಸಂಕಟಕ್ಕೆ ನಾ ಏನ್ ಕಿನರ ಆ ನೆಲದಾಗ ಬಿದ್ದಿದ್ದನ್ನ ತಗೊಳಕ್ ಹೋದೆ ಅಂತಂದ್ರ, ನಾನೆತ್ತಿಕೊಳ್ಳುವ ಮುನ್ನ ಸುನಿ ಎತ್ತಿಕೊಳ್ಳುವಂತೆ ಮಾಡ ಚನ್ನ ಮಲ್ಲಿಕಾರ್ಜುನ. ಹೊಟ್ಟೆ ಸಂಕಟಕ್ಕೆ ನೆಲದಾಗ ಬಿದ್ದಿದ್ದಕ್ಕೆ ನಾನೇನಾದರೂ ಕೈ ಹಾಕಕ್ಕೆ ಹೋದೆ ಅಂತಂದ್ರೆ, ನಾನು ಅದನ್ನು ತಗೊಳ್ಳೋಕ್ಕಿಂತ ಮೊದಲ ನೆಲಕ್ಕೆ ಬಿದ್ದು ಕೂಡಲೇ ಒಂದು ನಾಯಿ ಬಂದು ಅದನ್ನು ತಿನ್ನುವಂಗ ಮಾಡು. ಎಂತಹ ನಿರಾಶೆ, ಎಂತಹ ಗಟ್ಟಿತನ ಅದು. ನಾ ಹೀಗೂ ಬದುಕಬಲ್ಲೆ ಅನ್ನುವಂತಹ ಆ ತಾಕತ್ತೇನೈತಲ್ಲ, ಅದು ಬಹಳ ಮಹತ್ವದ್ದು ಪುಣ್ಯಾತ್ಮರೇ. ಬುದ್ಧನ ಕಾಲಕ್ಕೆ ಸ್ಪರ್ಧೆಗಳಿರ್ತಿದ್ವಂತ, ಸ್ಪರ್ಧೆಗಳು ಬಹಳ ಥರದ ಸ್ಪರ್ಧೆ ಅಲ್ಲ. ಈಗ ನಿಮಗೆ ಗೊತ್ತೈತಿ, ಈಗಿನ ಕಾಲದ ಸ್ಪರ್ಧೆಗಳ ಒಂದು ದೊಡ್ಡ ಲಿಷ್ಟ ಮಾಡಿಬಿಡ್ಬೋದು. ಬುದ್ಧನ ಕಾಲಕ್ಕೆ ಒಂದೇ ಸ್ಪರ್ಧೆ ಇತ್ತಂತೆ. ಅದು ಯಾವುದು ಅಂತಂದ್ರೆ ಆಸೆ ಅಳಿಯುವವರ ಸ್ಪರ್ಧೆ. ಆಸೆಯನ್ನ ಬಿಡಬೇಕು, ಆಸೆಯನ್ನ ಬಿಡೋರ್ದೇ ಒಂದು ಸ್ಪರ್ಧೆ. ಬೌದ್ಧ ಧರ್ಮದ ಸಿದ್ಧಾಂತ ಯಾವುದು ಅಂತಂದ್ರೆ ಇದೇ, ಆಸೆಯೇ ದುಃಖಕ್ಕೆ ಮೂಲ.
ಬುದ್ಧನ ಸಿದ್ಧಾಂತ ಯಾವುದಪ್ಪ ಅಂತಂದ್ರೆ, ಬಹಳ ನೋವು ಅನುಭವಿಸ್ತೀವಲ್ಲ ನಾವು, ದುಃಖ ಅನುಭವಿಸ್ತೀವಲ್ಲ, ಈ ದುಃಖಕ್ಕೆ ಯಾವುದು ಮೂಲ ಅಂತಂದ್ರೆ ಆಸೆ ಅಂತ ಹೇಳ್ತಾನವ. ಆಸೆಯೇ ದುಃಖಕ್ಕೆ ಮೂಲ. ನಾವು ಆಸೆ ಒಂದು ತೆಗೆದು ಹಾಕಿ ಬಿಟ್ವಿ ಅಂತಂದ್ರೆ ದುಃಖನೇ ಇಲ್ಲ.